ಗುಂಪು ಮರದ ಆನಂದ್. ಇದೀಗ ಗುಂಪು ಮರದ ಆನಂದ್ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಆಗಮಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕದಾದ್ಯಂತ ತಾವೆಲ್ಲರೂ ಸಹ ಬಂದಿದ್ದೀರಾ. ಅವರಿಗೆ ಚಪ್ಪಾಳೆ ಹೊಡೆಯೋದಕ್ಕೆ ನಿರೂಪಕರ ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಕೆಲಸ ಅಂದ್ರೆ ಚಪ್ಪಾಳೆ ಹೊಡೀರಿ ಅಂತ ನಾವು ರಿಪೀಟೆಡ್ ಆಗಿ ಹೇಳೋದು. ಆದ್ರೆ ನೀವು ಆ ತರ ಅಲ್ಲ, ನಾವು ಹೇಳದೆ ಹೋದ್ರು ಸಹ ಪ್ರಶಸ್ತಿ ಹೆಸರನ್ನ ಮಾಡಿದಾಗ ನೀವು ಚಪ್ಪಾಳೆ ಹೊಡಿತೀರಾ ಅಂತ ಗೊತ್ತು. ಆದ್ರೂ ಕೇಳಿಸ್ತಾ ಇಲ್ಲ ಯಾಕೋ ಏನೋ. ಜೋರಾದ ಚಪ್ಪಾಳೆ ಎಲ್ಲ ಪ್ರಶಸ್ತಿ ವಿಜೇತರಿಗೆ. ಇವರು 1 ಲಕ್ಷ ಸಸಿಯನ್ನ ನೆಟ್ಟಿದ್ದಾರೆ. ಅವರ ಕಾರ್ಯವನ್ನ ಗುರುತಿಸಿ ಅವರಿಗೆ ಇದೀಗ ಪ್ರಶಸ್ತಿ ನೀಡಲಾಗ್ತಾ ಇದೆ. ಶ್ರೀ ಗುಂಪು ಮರದ ಆನಂದ್.
1 ಲಕ್ಷ ಅಂದ್ರೆ ಸುಮ್ಮನೆ ಮಾತಲ್ಲ.